ಇದೆಯಾ ಪ್ರವೀಣ್? ಒಂದ್ ನಿಮಿಷ ಸಂಪರ್ಕದಲ್ಲಿ ಅಪ್ಡೇಟ್ಸ್ ಅದ, ಅದನ್ನ ಗಮನಿಸಿ ಮತ್ತೆ ಪ್ರಶ್ನೆ ಕೇಳ್ತೇನೆ. ನಟ Ajay Rao ದಾಂಪತ್ಯದಲ್ಲಿ ಬಿರುಕು, ಕೋರ್ಟ್ ಮೆಟ್ಟಿಲೇರಿದ್ದಾರೆ Ajay Rao ಅವರ ಪತ್ನಿ ಸ್ವಪ್ನ. ವಿಚ್ಛೇದನ ಕೋರಿ ಕೋರ್ಟ್ ಮೆಟ್ಟಿಲೇರಿದ್ದಾರೆ. 2014 ಡಿಸೆಂಬರ್ 18ರಂದು ಮದುವೆಯಾಗಿದ್ರು. ಪರಸ್ಪರ ಪ್ರೀತಿಸಿ ಮದುವೆಯಾಗಿದ್ರು. ಇನ್ನು ಮನೆ ಗೃಹ ಪ್ರವೇಶವನ್ನ ಇತ್ತೀಚೆಗಷ್ಟೇ ಮಾಡಿದ್ರಂತೆ ಈ ದಂಪತಿ. ಇದರ ಜೊತೆಯಲ್ಲಿ Ajay Rao ವಿಚ್ಛೇದನದ ಬಗ್ಗೆ ಜ್ಯೋತಿಷಿ ಒಬ್ರು ಭವಿಷ್ಯ ನುಡಿದಿದ್ರಂತೆ. ವಿಚ್ಛೇದನದ ಬಗ್ಗೆ ಮೊದಲೇ ಭವಿಷ್ಯ ನುಡಿದಿದ್ರಂತೆ ಜ್ಯೋತಿಷಿ. ಮದುವೆ ಆಗಿದ್ದೇ ತಪ್ಪಾದ ಮುಹೂರ್ತದಲ್ಲಿ, ಕೆಟ್ಟ ಮುಹೂರ್ತದಲ್ಲಿ ವಿವಾಹ ಆಗಿದೆಯಾ Ajay Rao ಅವರಿಗೆ ಜ್ಯೋತಿಷಿ ಒಬ್ರು ಈ ಹಿಂದೆ ಈ ಪ್ರಶ್ನೆ ಕೇಳಿದ್ರಂತೆ. ಕೃಷ್ಣ ಲೀಲಾ ಸಿನಿಮಾ ಮಾಡಿದ್ದು ಕೂಡ ತಪ್ಪಾದ ಮುಹೂರ್ತದಲ್ಲಿ, ಯುದ್ಧಕಾಂಡ ಸಿನಿಮಾ ಮಾಡಿದ್ದು ಯಾವ ಮುಹೂರ್ತ ಅನ್ನೋದು ಗೊತ್ತಿಲ್ಲ ಅಂತ ಸಂದರ್ಶನವೊಂದರಲ್ಲಿ Ajay Rao ಹೇಳ್ಕೊಂಡಿದ್ರು. ಡೀಟೇಲ್ಸ್ ನನ್ನ ಕಲೀಗ್ ಪ್ರವೀಣ್ ನೀಡ್ತಾ ಇದ್ರು. ಪ್ರವೀಣ್, ಜ್ಯೋತಿಷಿ ಭವಿಷ್ಯ ನುಡಿದ್ರು ಕಾಕತಾಳೀಯ ಅನ್ನೋ ರೀತಿಯಲ್ಲಿ ಅದೀಗ ಸತ್ಯ ಆಗುವ ಹಂತಕ್ಕೆ ಕೂಡ ಬಂದಿದೆ. ಎಕ್ಸಾಕ್ಟ್ಲಿ ಏನಾಯ್ತು ಅನ್ನೋದ್ರ ಬಗ್ಗೆ ಏನು ಅಪ್ಡೇಟ್ ಸಿಗ್ತಾ ಇದೆ?
ಖಂಡಿತ ಸ್ಮಿತ, ಏನಂತ ಹೇಳಿದ್ರೆ Ajay ರಾವ್ಗೆ ಏನು ವಿಚ್ಛೇದನ ಆಗುತ್ತೆ ಅಂತ ಹಿಂದೆ ಒಬ್ಬ ಜ್ಯೋತಿಷಿಯನ್ನು ನುಡಿದಿದ್ರಂತ ಭವಿಷ್ಯವನ್ನ ಏನೋ ಒಂದು ಖಾಸಗಿ ಚಾನೆಲ್ನ ಸಂದರ್ಶನದಲ್ಲಿ ಖುದ್ದು Ajay Rao ಅವರೇ ಹೇಳ್ಕೊಂಡಿರುವಂಥದ್ದು. ಅಂದ್ರೆ ಯಾವುದೇ ನೀನು ಸರಿಯಾದ ಮುಹೂರ್ತದಲ್ಲಿ ಸಿನಿಮಾ ಮಾಡ್ತಾ ಇಲ್ಲ, ನಿನ್ನ ದಾಂಪತ್ಯನೂ ಕೂಡ ಸರಿಯಾದ ಮುಹೂರ್ತದಲ್ಲಿ ಶುರು ಮಾಡಿಲ್ಲ, ಹಂಗಾಗಿ ಎಲ್ಲೋ ಒಂದು ಕಡೆ ಮುಂಬರುವ ದಿನಗಳಲ್ಲಿ ನಿಮ್ಮ ಇಬ್ಬರ ಸ್ವಪ್ನ ಮತ್ತು Ajay Rao ಮಧ್ಯೆ ವಿಚ್ಛೇದನ ಆಗಬಹುದು ಅಂತ ಅನ್ನುವಂಥ ಒಂದು ಸೂಚನೆಯನ್ನೇನೋ ಜ್ಯೋತಿಷಿಯನ್ನು ಕೊಟ್ಟಿದ್ರು ಅಂತ ಎನ್ನುವಂಥದ್ದನ್ನ ಖುದ್ದು Ajay Rao ಅವರೇ ಖಾಸಗಿ ಚಾನಲ್ ಸಂದರ್ಶನ ಒಂದರಲ್ಲಿ ಬಾಯ್ಬಿಟ್ಟಿರುವಂಥದ್ದು ಸ್ಮಿತಾ. ಈಗಾಗಲೇ ಸಾಕಷ್ಟು republic Kannada Ajay Rao ಅವರವರ ಪ್ರತಿಕ್ರಿಯೆಗೆ ಸಾಕಷ್ಟು ಸಂಪರ್ಕ ಮಾಡ್ತಾ ಇದೆ. ಎಲ್ಲ ಒಂದ್ ಕಡೆ ಅವ್ರ ಫೋನನ್ನು ರಿಸೀವ್ ಮಾಡ್ತಾ ಇಲ್ಲ. ಇಬ್ಬರ ಮಧ್ಯೆ ದಾಂಪತ್ಯ ಏನು ಬಿರುಕು ಮೂಡಿರುವಂಥದ್ದು ಸಾಕಷ್ಟು ಕುತೂಹಲ ಮೂಡಿಸಿರುವಂಥದ್ದು. ಅಧಿಕೃತವಾಗಿ ಆ ವಿಚ್ಛೇದನಕ್ಕೆ ಕಾರಣ ಏನು ಎನ್ನುವಂಥದ್ದನ್ನ Ajay Rao ಅಥವಾ ಸ್ವಪ್ನ ಅವರೇ ತಿಳಿಸಬೇಕಾಗಿರುವಂಥದ್ದು ಸ್ಮಿತಾ.
ಧನ್ಯವಾದ ಪ್ರವೀಣ್ ಮಾಹಿತಿಗಾಗಿ. ಇದೆಯಾ ಪ್ರವೀಣ್? ಒಂದ್ ನಿಮಿಷ ಸಂಪರ್ಕದಲ್ಲಿ ಅಪ್ಡೇಟ್ಸ್ ಅದ, ಅದನ್ನ ಗಮನಿಸಿ ಮತ್ತೆ ಪ್ರಶ್ನೆ ಕೇಳ್ತೇನೆ. ನಟ Ajay Rao ದಾಂಪತ್ಯದಲ್ಲಿ ಬಿರುಕು, ಕೋರ್ಟ್ ಮೆಟ್ಟಿಲೇರಿದ್ದಾರೆ Ajay Rao ಅವರ ಪತ್ನಿ ಸ್ವಪ್ನ. ವಿಚ್ಛೇದನ ಕೋರಿ ಕೋರ್ಟ್ ಮೆಟ್ಟಿಲೇರಿದ್ದಾರೆ. 2014 ಡಿಸೆಂಬರ್ 18ರಂದು ಮದುವೆಯಾಗಿದ್ರು. ಪರಸ್ಪರ ಪ್ರೀತಿಸಿ ಮದುವೆಯಾಗಿದ್ರು. ಇನ್ನು ಮನೆ ಗೃಹ ಪ್ರವೇಶವನ್ನ ಇತ್ತೀಚೆಗಷ್ಟೇ ಮಾಡಿದ್ರಂತೆ ಈ ದಂಪತಿ. ಇದರ ಜೊತೆಯಲ್ಲಿ Ajay Rao ವಿಚ್ಛೇದನದ ಬಗ್ಗೆ ಜ್ಯೋತಿಷಿ ಒಬ್ರು ಭವಿಷ್ಯ ನುಡಿದಿದ್ರಂತೆ. ವಿಚ್ಛೇದನದ ಬಗ್ಗೆ ಮೊದಲೇ ಭವಿಷ್ಯ ನುಡಿದಿದ್ರಂತೆ ಜ್ಯೋತಿಷಿ. ಮದುವೆ ಆಗಿದ್ದೇ ತಪ್ಪಾದ ಮುಹೂರ್ತದಲ್ಲಿ, ಕೆಟ್ಟ ಮುಹೂರ್ತದಲ್ಲಿ ವಿವಾಹ ಆಗಿದೆಯಾ Ajay Rao ಅವರಿಗೆ ಜ್ಯೋತಿಷಿ ಒಬ್ರು ಈ ಹಿಂದೆ ಈ ಪ್ರಶ್ನೆ ಕೇಳಿದ್ರಂತೆ. ಕೃಷ್ಣ ಲೀಲಾ ಸಿನಿಮಾ ಮಾಡಿದ್ದು ಕೂಡ ತಪ್ಪಾದ ಮುಹೂರ್ತದಲ್ಲಿ, ಯುದ್ಧಕಾಂಡ ಸಿನಿಮಾ ಮಾಡಿದ್ದು ಯಾವ ಮುಹೂರ್ತ ಅನ್ನೋದು ಗೊತ್ತಿಲ್ಲ ಅಂತ ಸಂದರ್ಶನವೊಂದರಲ್ಲಿ Ajay Rao ಹೇಳ್ಕೊಂಡಿದ್ರು.
ಡೀಟೇಲ್ಸ್ ನನ್ನ ಕಲೀಗ್ ಪ್ರವೀಣ್ ನೀಡ್ತಾ ಇದ್ರು. ಪ್ರವೀಣ್, ಜ್ಯೋತಿಷಿ ಭವಿಷ್ಯ ನುಡಿದ್ರು ಕಾಕತಾಳೀಯ ಅನ್ನೋ ರೀತಿಯಲ್ಲಿ ಅದೀಗ ಸತ್ಯ ಆಗುವ ಹಂತಕ್ಕೆ ಕೂಡ ಬಂದಿದೆ. ಎಕ್ಸಾಕ್ಟ್ಲಿ ಏನಾಯ್ತು ಅನ್ನೋದ್ರ ಬಗ್ಗೆ ಏನು ಅಪ್ಡೇಟ್ ಸಿಗ್ತಾ ಇದೆ?
ಖಂಡಿತ ಸ್ಮಿತ, ಏನಂತ ಹೇಳಿದ್ರೆ ಅಜಯ್ ರಾವ್ಗೆ ಏನು ವಿಚ್ಛೇದನ ಆಗುತ್ತೆ ಅಂತ ಹಿಂದೆ ಒಬ್ಬ ಜ್ಯೋತಿಷಿಯನ್ನು ನುಡಿದಿದ್ರಂತ ಭವಿಷ್ಯವನ್ನ ಏನೋ ಒಂದು ಖಾಸಗಿ ಚಾನೆಲ್ನ ಸಂದರ್ಶನದಲ್ಲಿ ಖುದ್ದು Ajay Rao ಅವರೇ ಹೇಳ್ಕೊಂಡಿರುವಂಥದ್ದು. ಅಂದ್ರೆ ಯಾವುದೇ ನೀನು ಸರಿಯಾದ ಮುಹೂರ್ತದಲ್ಲಿ ಸಿನಿಮಾ ಮಾಡ್ತಾ ಇಲ್ಲ, ನಿನ್ನ ದಾಂಪತ್ಯನೂ ಕೂಡ ಸರಿಯಾದ ಮುಹೂರ್ತದಲ್ಲಿ ಶುರು ಮಾಡಿಲ್ಲ, ಹಂಗಾಗಿ ಎಲ್ಲೋ ಒಂದು ಕಡೆ ಮುಂಬರುವ ದಿನಗಳಲ್ಲಿ ನಿಮ್ಮ ಇಬ್ಬರ ಸ್ವಪ್ನ ಮತ್ತು Ajay Rao ಮಧ್ಯೆ ವಿಚ್ಛೇದನ ಆಗಬಹುದು ಅಂತ ಅನ್ನುವಂಥ ಒಂದು ಸೂಚನೆಯನ್ನೇನೋ ಜ್ಯೋತಿಷಿಯನ್ನು ಕೊಟ್ಟಿದ್ರು ಅಂತ ಎನ್ನುವಂಥದ್ದನ್ನ ಖುದ್ದು Ajay Rao ಅವರೇ ಖಾಸಗಿ ಚಾನಲ್ ಸಂದರ್ಶನ ಒಂದರಲ್ಲಿ ಬಾಯ್ಬಿಟ್ಟಿರುವಂಥದ್ದು ಸ್ಮಿತಾ. ಈಗಾಗಲೇ ಸಾಕಷ್ಟು republic Kannada Ajay Rao ಅವರವರ ಪ್ರತಿಕ್ರಿಯೆಗೆ ಸಾಕಷ್ಟು ಸಂಪರ್ಕ ಮಾಡ್ತಾ ಇದೆ. ಎಲ್ಲ ಒಂದು ಕಡೆ ಅವ್ರ ಫೋನನ್ನು ರಿಸೀವ್ ಮಾಡ್ತಾ ಇಲ್ಲ. ಇಬ್ಬರ ಮಧ್ಯೆ ದಾಂಪತ್ಯ ಏನು ಬಿರುಕು ಮೂಡಿರುವಂಥದ್ದು ಸಾಕಷ್ಟು ಕುತೂಹಲ ಮೂಡಿಸಿರುವಂಥದ್ದು. ಅಧಿಕೃತವಾಗಿ ಆ ವಿಚ್ಛೇದನಕ್ಕೆ ಕಾರಣ ಏನು ಎನ್ನುವಂಥದ್ದನ್ನು Ajay Rao ಅಥವಾ ಸ್ವಪ್ನ ಅವರೇ ತಿಳಿಸಬೇಕಾಗಿರುವಂಥದ್ದು ಸ್ಮಿತಾ.
ಧನ್ಯವಾದ ಪ್ರವೀಣ್ ಮಾಹಿತಿಗಾಗಿ. ಇದೆಯಾ ಪ್ರವೀಣ್? ಒಂದ್ ನಿಮಿಷ ಸಂಪರ್ಕದಲ್ಲಿ ಅಪ್ಡೇಟ್ಸ್ ಅದ, ಅದನ್ನ ಗಮನಿಸಿ ಮತ್ತೆ ಪ್ರಶ್ನೆ ಕೇಳ್ತೇನೆ. ನಟ Ajay Rao ದಾಂಪತ್ಯದಲ್ಲಿ ಬಿರುಕು, ಕೋರ್ಟ್ ಮೆಟ್ಟಿಲೇರಿದ್ದಾರೆ Ajay Rao ಅವರ ಪತ್ನಿ ಸ್ವಪ್ನ. ವಿಚ್ಛೇದನ ಕೋರಿ ಕೋರ್ಟ್ ಮೆಟ್ಟಿಲೇರಿದ್ದಾರೆ. 2014 ಡಿಸೆಂಬರ್ 18ರಂದು ಮದುವೆಯಾಗಿದ್ರು. ಪರಸ್ಪರ ಪ್ರೀತಿಸಿ ಮದುವೆಯಾಗಿದ್ರು. ಇನ್ನು ಮನೆ ಗೃಹ ಪ್ರವೇಶವನ್ನ ಇತ್ತೀಚೆಗಷ್ಟೇ ಮಾಡಿದ್ರಂತೆ ಈ ದಂಪತಿ. ಇದರ ಜೊತೆಯಲ್ಲಿ Ajay Rao ವಿಚ್ಛೇದನದ ಬಗ್ಗೆ ಜ್ಯೋತಿಷಿ ಒಬ್ರು ಭವಿಷ್ಯ ನುಡಿದಿದ್ರಂತೆ. ವಿಚ್ಛೇದನದ ಬಗ್ಗೆ ಮೊದಲೇ ಭವಿಷ್ಯ ನುಡಿದಿದ್ರಂತೆ ಜ್ಯೋತಿಷಿ. ಮದುವೆ ಆಗಿದ್ದೇ ತಪ್ಪಾದ ಮುಹೂರ್ತದಲ್ಲಿ, ಕೆಟ್ಟ ಮುಹೂರ್ತದಲ್ಲಿ ವಿವಾಹ ಆಗಿದೆಯಾ Ajay Rao ಅವರಿಗೆ ಜ್ಯೋತಿಷಿ ಒಬ್ರು ಈ ಹಿಂದೆ ಈ ಪ್ರಶ್ನೆ ಕೇಳಿದ್ರಂತೆ. ಕೃಷ್ಣ ಲೀಲಾ ಸಿನಿಮಾ ಮಾಡಿದ್ದು ಕೂಡ ತಪ್ಪಾದ ಮುಹೂರ್ತದಲ್ಲಿ, ಯುದ್ಧಕಾಂಡ ಸಿನಿಮಾ ಮಾಡಿದ್ದು ಯಾವ ಮುಹೂರ್ತ ಅನ್ನೋದು ಗೊತ್ತಿಲ್ಲ ಅಂತ ಸಂದರ್ಶನವೊಂದರಲ್ಲಿ Ajay Rao ಹೇಳ್ಕೊಂಡಿದ್ರು. ಡೀಟೇಲ್ಸ್ ನನ್ನ ಕಲೀಗ್ ಪ್ರವೀಣ್ ನೀಡ್ತಾ ಇದ್ರು. ಪ್ರವೀಣ್, ಜ್ಯೋತಿಷಿ ಭವಿಷ್ಯ ನುಡಿದ್ರು ಕಾಕತಾಳೀಯ ಅನ್ನೋ ರೀತಿಯಲ್ಲಿ ಅದೀಗ ಸತ್ಯ ಆಗುವ ಹಂತಕ್ಕೆ ಕೂಡ ಬಂದಿದೆ. ಎಕ್ಸಾಕ್ಟ್ಲಿ ಏನಾಯ್ತು ಅನ್ನೋದ್ರ ಬಗ್ಗೆ ಏನು ಅಪ್ಡೇಟ್ ಸಿಗ್ತಾ ಇದೆ?
ಖಂಡಿತ ಸ್ಮಿತ, ಏನಂತ ಹೇಳಿದ್ರೆ ಅಜಯ್ ರಾವ್ಗೆ ಏನು ವಿಚ್ಛೇದನ ಆಗುತ್ತೆ ಅಂತ ಹಿಂದೆ ಒಬ್ಬ ಜ್ಯೋತಿಷಿಯನ್ನು ನುಡಿದಿದ್ರಂತ ಭವಿಷ್ಯವನ್ನ ಏನೋ ಒಂದು ಖಾಸಗಿ ಚಾನೆಲ್ನ ಸಂದರ್ಶನದಲ್ಲಿ ಖುದ್ದು Ajay Rao ಅವರೇ ಹೇಳ್ಕೊಂಡಿರುವಂಥದ್ದು. ಅಂದ್ರೆ ಯಾವುದೇ ನೀನು ಸರಿಯಾದ ಮುಹೂರ್ತದಲ್ಲಿ ಸಿನಿಮಾ ಮಾಡ್ತಾ ಇಲ್ಲ, ನಿನ್ನ ದಾಂಪತ್ಯನೂ ಕೂಡ ಸರಿಯಾದ ಮುಹೂರ್ತದಲ್ಲಿ ಶುರು ಮಾಡಿಲ್ಲ, ಹಂಗಾಗಿ ಎಲ್ಲೋ ಒಂದು ಕಡೆ ಮುಂಬರುವ ದಿನಗಳಲ್ಲಿ ನಿಮ್ಮ ಇಬ್ಬರ ಸ್ವಪ್ನ ಮತ್ತು Ajay Rao ಮಧ್ಯೆ ವಿಚ್ಛೇದನ ಆಗಬಹುದು ಅಂತ ಅನ್ನುವಂಥ ಒಂದು ಸೂಚನೆಯನ್ನೇನೋ ಜ್ಯೋತಿಷಿಯನ್ನು ಕೊಟ್ಟಿದ್ರು ಅಂತ ಎನ್ನುವಂಥದ್ದನ್ನ ಖುದ್ದು Ajay Rao ಅವರೇ ಖಾಸಗಿ ಚಾನಲ್ ಸಂದರ್ಶನ ಒಂದರಲ್ಲಿ ಬಾಯ್ಬಿಟ್ಟಿರುವಂಥದ್ದು ಸ್ಮಿತಾ. ಈಗಾಗಲೇ ಸಾಕಷ್ಟು republic Kannada Ajay Rao ಅವರವರ ಪ್ರತಿಕ್ರಿಯೆಗೆ ಸಾಕಷ್ಟು ಸಂಪರ್ಕ ಮಾಡ್ತಾ ಇದೆ. ಎಲ್ಲ ಒಂದು ಕಡೆ ಅವ್ರ ಫೋನನ್ನು ರಿಸೀವ್ ಮಾಡ್ತಾ ಇಲ್ಲ. ಇಬ್ಬರ ಮಧ್ಯೆ ದಾಂಪತ್ಯ ಏನು ಬಿರುಕು ಮೂಡಿರುವಂಥದ್ದು ಸಾಕಷ್ಟು ಕುತೂಹಲ ಮೂಡಿಸಿರುವಂಥದ್ದು. ಅಧಿಕೃತವಾಗಿ ಆ ವಿಚ್ಛೇದನಕ್ಕೆ ಕಾರಣ ಏನು ಎನ್ನುವಂಥದ್ದನ್ನು Ajay Rao ಅಥವಾ ಸ್ವಪ್ನ ಅವರೇ ತಿಳಿಸಬೇಕಾಗಿರುವಂಥದ್ದು ಸ್ಮಿತಾ.
ಧನ್ಯವಾದ ಪ್ರವೀಣ್ ಮಾಹಿತಿಗಾಗಿ.
ಇದೆಯಾ ಪ್ರವೀಣ್? ಒಂದ್ ನಿಮಿಷ ಸಂಪರ್ಕದಲ್ಲಿ ಅಪ್ಡೇಟ್ಸ್ ಅದ, ಅದನ್ನ ಗಮನಿಸಿ ಮತ್ತೆ ಪ್ರಶ್ನೆ ಕೇಳ್ತೇನೆ. ನಟ Ajay Rao ದಾಂಪತ್ಯದಲ್ಲಿ ಬಿರುಕು, ಕೋರ್ಟ್ ಮೆಟ್ಟಿಲೇರಿದ್ದಾರೆ Ajay Rao ಅವರ ಪತ್ನಿ ಸ್ವಪ್ನ. ವಿಚ್ಛೇದನ ಕೋರಿ ಕೋರ್ಟ್ ಮೆಟ್ಟಿಲೇರಿದ್ದಾರೆ. 2014 ಡಿಸೆಂಬರ್ 18ರಂದು ಮದುವೆಯಾಗಿದ್ರು. ಪರಸ್ಪರ ಪ್ರೀತಿಸಿ ಮದುವೆಯಾಗಿದ್ರು. ಇನ್ನು ಮನೆ ಗೃಹ ಪ್ರವೇಶವನ್ನ ಇತ್ತೀಚೆಗಷ್ಟೇ ಮಾಡಿದ್ರಂತೆ ಈ ದಂಪತಿ. ಇದರ ಜೊತೆಯಲ್ಲಿ Ajay Rao ವಿಚ್ಛೇದನದ ಬಗ್ಗೆ ಜ್ಯೋತಿಷಿ ಒಬ್ರು ಭವಿಷ್ಯ ನುಡಿದಿದ್ರಂತೆ. ವಿಚ್ಛೇದನದ ಬಗ್ಗೆ ಮೊದಲೇ ಭವಿಷ್ಯ ನುಡಿದಿದ್ರಂತೆ ಜ್ಯೋತಿಷಿ. ಮದುವೆ ಆಗಿದ್ದೇ ತಪ್ಪಾದ ಮುಹೂರ್ತದಲ್ಲಿ, ಕೆಟ್ಟ ಮುಹೂರ್ತದಲ್ಲಿ ವಿವಾಹ ಆಗಿದೆಯಾ Ajay Rao ಅವರಿಗೆ ಜ್ಯೋತಿಷಿ ಒಬ್ರು ಈ ಹಿಂದೆ ಈ ಪ್ರಶ್ನೆ ಕೇಳಿದ್ರಂತೆ. ಕೃಷ್ಣ ಲೀಲಾ ಸಿನಿಮಾ ಮಾಡಿದ್ದು ಕೂಡ ತಪ್ಪಾದ ಮುಹೂರ್ತದಲ್ಲಿ, ಯುದ್ಧಕಾಂಡ ಸಿನಿಮಾ ಮಾಡಿದ್ದು ಯಾವ ಮುಹೂರ್ತ ಅನ್ನೋದು ಗೊತ್ತಿಲ್ಲ ಅಂತ ಸಂದರ್ಶನವೊಂದರಲ್ಲಿ Ajay Rao ಹೇಳ್ಕೊಂಡಿದ್ರು. ಡೀಟೇಲ್ಸ್ ನನ್ನ ಕಲೀಗ್ ಪ್ರವೀಣ್ ನೀಡ್ತಾ ಇದ್ರು. ಪ್ರವೀಣ್, ಜ್ಯೋತಿಷಿ ಭವಿಷ್ಯ ನುಡಿದ್ರು ಕಾಕತಾಳೀಯ ಅನ್ನೋ ರೀತಿಯಲ್ಲಿ ಅದೀಗ ಸತ್ಯ ಆಗುವ ಹಂತಕ್ಕೆ ಕೂಡ ಬಂದಿದೆ. ಎಕ್ಸಾಕ್ಟ್ಲಿ ಏನಾಯ್ತು ಅನ್ನೋದ್ರ ಬಗ್ಗೆ ಏನು ಅಪ್ಡೇಟ್ ಸಿಗ್ತಾ ಇದೆ?
ಖಂಡಿತ ಸ್ಮಿತ, ಏನಂತ ಹೇಳಿದ್ರೆ ಅಜಯ್ ರಾವ್ಗೆ ಏನು ವಿಚ್ಛೇದನ ಆಗುತ್ತೆ ಅಂತ ಹಿಂದೆ ಒಬ್ಬ ಜ್ಯೋತಿಷಿಯನ್ನು ನುಡಿದಿದ್ರಂತ ಭವಿಷ್ಯವನ್ನ ಏನೋ ಒಂದು ಖಾಸಗಿ ಚಾನೆಲ್ನ ಸಂದರ್ಶನದಲ್ಲಿ ಖುದ್ದು Ajay Rao ಅವರೇ ಹೇಳ್ಕೊಂಡಿರುವಂಥದ್ದು. ಅಂದ್ರೆ ಯಾವುದೇ ನೀನು ಸರಿಯಾದ ಮುಹೂರ್ತದಲ್ಲಿ ಸಿನಿಮಾ ಮಾಡ್ತಾ ಇಲ್ಲ, ನಿನ್ನ ದಾಂಪತ್ಯನೂ ಕೂಡ ಸರಿಯಾದ ಮುಹೂರ್ತದಲ್ಲಿ ಶುರು ಮಾಡಿಲ್ಲ, ಹಂಗಾಗಿ ಎಲ್ಲೋ ಒಂದು ಕಡೆ ಮುಂಬರುವ ದಿನಗಳಲ್ಲಿ ನಿಮ್ಮ ಇಬ್ಬರ ಸ್ವಪ್ನ ಮತ್ತು Ajay Rao ಮಧ್ಯೆ ವಿಚ್ಛೇದನ ಆಗಬಹುದು ಅಂತ ಅನ್ನುವಂಥ ಒಂದು ಸೂಚನೆಯನ್ನೇನೋ ಜ್ಯೋತಿಷಿಯನ್ನು ಕೊಟ್ಟಿದ್ರು ಅಂತ ಎನ್ನುವಂಥದ್ದನ್ನ ಖುದ್ದು Ajay Rao ಅವರೇ ಖಾಸಗಿ ಚಾನಲ್ ಸಂದರ್ಶನ ಒಂದರಲ್ಲಿ ಬಾಯ್ಬಿಟ್ಟಿರುವಂಥದ್ದು ಸ್ಮಿತಾ. ಈಗಾಗಲೇ ಸಾಕಷ್ಟು republic Kannada Ajay Rao ಅವರವರ ಪ್ರತಿಕ್ರಿಯೆಗೆ ಸಾಕಷ್ಟು ಸಂಪರ್ಕ ಮಾಡ್ತಾ ಇದೆ. ಎಲ್ಲ ಒಂದು ಕಡೆ ಅವ್ರ ಫೋನನ್ನು ರಿಸೀವ್ ಮಾಡ್ತಾ ಇಲ್ಲ. ಇಬ್ಬರ ಮಧ್ಯೆ ದಾಂಪತ್ಯ ಏನು ಬಿರುಕು ಮೂಡಿರುವಂಥದ್ದು ಸಾಕಷ್ಟು ಕುತೂಹಲ ಮೂಡಿಸಿರುವಂಥದ್ದು. ಅಧಿಕೃತವಾಗಿ ಆ ವಿಚ್ಛೇದನಕ್ಕೆ ಕಾರಣ ಏನು ಎನ್ನುವಂಥದ್ದನ್ನು Ajay Rao ಅಥವಾ ಸ್ವಪ್ನ ಅವರೇ ತಿಳಿಸಬೇಕಾಗಿರುವಂಥದ್ದು ಸ್ಮಿತಾ.
ಧನ್ಯವಾದ ಪ್ರವೀಣ್ ಮಾಹಿತಿಗಾಗಿ.